ಕಾಳುಮೆಣಸಿನ ಬೆಳೆ ಇದು ಮಲೆನಾಡಲ್ಲಿ ಬಹಳ ಉತ್ತಮವಾದಂಥ ಬೆಳೆ. ನಾವು ಅಡಿಕೆಯಲ್ಲಿ ಈ ಕಾಳುಮೆಣಸು ಬೆಳೆಯೋದ್ರಿಂದ ನಮಗೆ ಎರಡು ರೀತಿಯಾಗಿ ಇನ್ಕಮ್ ಬರುತ್ತೆ. ಅಡಿಕೆ ಇನ್ಕಮ್ಮು ಕೂಡ ಬರುತ್ತೆ, ಕಾಳುಮೆಣಸು ಕೂಡ ಬರುತ್ತೆ. ಕಾಳುಮೆಣಸು ಸ್ವಲ್ಪ ಸೂಕ್ಷ್ಮವಾದ ಬೆಳೆ. ಈ ಬೆಳೆಗೆ ನಾವು ಸಾವಯವವನ್ನು ಹೆಚ್ಚಾಗಿ ಎಲ್ಲ ನ್ಯೂಟ್ರಿಯೆಂಟ್ಸು ಸಿಗುವಂಥ ಸಾವಯವವನ್ನು ನಾವು ಇದರಲ್ಲಿ ಏನಾದ್ರು ಬಳಸಿದರೆ ನಾವು ಸ್ವಲ್ಪ ರೋಗರಹಿತವಾದಂಥ ಬೆಳೆ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಮ್ಮ ತೋಟದಲ್ಲಿ ನಾವು ಈ ಕಾಳುಮೆಣಸಿಗೆ ನಾವು ಏನು ಮಾಡಿದ್ವಿ ಅಂತ ಹೇಳಿದರೆ, ಮೊದಲು ಸಾವಯವ ಗೊಬ್ಬರ, ಬೇವಿನ ಹಿಂಡಿ ಇದನ್ನು ಹಾಕ್ತಾಯಿದ್ದು. ಈಗ ಇತ್ತೀಚೆಗೆ ನಾವು ಈ ಬಾರಿ ಈ ಅಮೃತ್ ಅವರ ಅಕ್ಷಯ ಗೊಬ್ಬರವನ್ನು ಹಾಕಿದ್ವಿ. ಅಕ್ಷಯ ಗೊಬ್ಬರನ ಒಂದು ಬಳ್ಳಿಗೆ ಈ ರೀತಿಯಾದಂಥ ದೊಡ್ಡ ಬಳ್ಳಿಗಳಿಗೆ 1 kg ಹಾಕಿದ್ದೀವಿ. ಅದೇ ನಾವು ಸ್ವಲ್ಪ ಚಿಕ್ಕ ಬಳ್ಳಿಗಳಿಗೆ ಅರ್ಧ kg ಹಾಕಿದ್ದೀವಿ. ಈ ಅಕ್ಷಯದಲ್ಲಿ ಎಲ್ಲವೂ ಕೂಡ ಮೇಜರ್ ನ್ಯೂಟ್ರಿಯೆಂಟ್ಸು, ಮೈಕ್ರೋ ನ್ಯೂಟ್ರಿಯೆಂಟ್ಸು ಎಲ್ಲವೂ ಕೂಡ ಇರಲಿಕ್ಕಾಗಿ ಈ ಬಳ್ಳಿ ತುಂಬ ಚೆನ್ನಾಗಿ ಬರುತ್ತೆ. ಅದು ಸಂಪೂರ್ಣ ಸಾವಯವ ಆಗಿರೋದ್ರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮವೂ ಕೂಡ ಇರೋದಿಲ್ಲ. ಇದರಲ್ಲಿ ಯಾವುದೇ ರೀತಿಯಂಥ ರೋಗಗಳು ಕೂಡ ಈ ಬಳ್ಳಿಗಳಲ್ಲಿ ಇಲ್ಲ. ನೀವು ಯಾವುದೇ ಬಳ್ಳಿಯಲ್ಲಿ ನೋಡಿದರೂ ಕೂಡ ಯಾವುದೇ ರೋಗಗಳಿಲ್ಲ. ಈ ಬಳ್ಳಿನ ಇದರಲ್ಲಿ ನಾವು ಅಕ್ಷಯನ ಕೊಟ್ಟು ಸುಮಾರು 20ರಿಂದ 25 ದಿನಕ್ಕೆ ತುಂಬ ಚೆನ್ನಾಗಿ ಬಡ್ಸ್ ಹೊರಗಡೆ ಬರುತ್ತೆ. ಚಿಗುರು ತುಂಬ ಚೆನ್ನಾಗಿ ಬರುತ್ತೆ. ಈ ಚಿಗುರು ಬಂದಮೇಲೆ ಈ ರೀತಿಯಾದಂಥ ಈ ಪ್ಯಾನಿಕಲ್ಸ್ ಹೊರಗಡೆ ಬರುತ್ತೆ. ಈ ಪ್ಯಾನಿಕಲ್ಸು ಇದು ಹೊರಗಡೆ ಬಂದಮೇಲೆ ನಮಗೆ ಇದು ಈ ಟೈಮ್ನಲ್ಲಿ ಸಾಮಾನ್ಯವಾಗಿ ಮೇ ಕೊನೆ ಅಥವಾ ಜೂನ್ ಮಧ್ಯಭಾಗದಲ್ಲಿ ನಮಗೆ ಈ ರೀತಿ ಪ್ಯಾನಿಕಲ್ಸ್ ಹೊರಗಡೆ ಬಂದರೆ ನಂತರದಲ್ಲಿ ಇದು ಸೆಟ್ಟಿಂಗ್ ಆಗಬೇಕು. ಇದರಲ್ಲಿ ಪಾಲಿನೇಷನ್ ಪ್ರೋಸೆಸ್ಸು ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಇದೊಂದು ವಿಶೇಷವಾದ ಬೆಳೆ. ಇದರಲ್ಲಿ ಪಾಲಿನೇಷನ್ ಆಗಬೇಕಾದ್ರೆ ಇದು ಮಳೆಯಿಂದ ಪಾಲಿನೇಷನ್ ಆಗುತ್ತೆ. ಮಳೆ ನೀರು ಮೇಲಿಂದ ಕೆಳಗೆ ಬೀಳಬೇಕಾದ್ರೆ ಇದರಲ್ಲಿ ಅದು ಪ್ರತಿ ಗರಿಗಳ ಮೇಲೆ ಬಿದ್ದಾಗ, ಅಂದರೆ ಈ ಪ್ಯಾನಿಕಲ್ಸ್ಗಳ ಮೇಲೆ ಬಿದ್ದಾಗ ಇದರಲ್ಲಿ ಪಾಲಿನೇಷನ್ ಆಗುತ್ತೆ. ಆದ್ದರಿಂದ ವಾಟರ್ ಪಾಲಿನೇಟೆಡ್ ಕ್ರಾಪ್ ಅಂತ ಕರಿತೀವಿ ಇದನ್ನು. ಇದನ್ನು ಈ ರೀತಿಯಾಗಿ ಪಾಲಿನೇಷನ್ನು ನಮಗೆ ಕರೆಕ್ಟ್ ಟೈಮಿಗೆ ಹದವಾದ ಮಳೆ ಬಂದಾಗ ಆ ಮಳೆ ಬರೋ ಟೈಮಿಗೆ ನಮಗೆ ಈ ರೀತಿ ಪ್ಯಾನಿಕಲ್ ಫಾರ್ಮೇಷನ್ನು ಆಗಬೇಕು. ಪ್ಯಾನಿಕಲ್ ಫಾರ್ಮೇಷನ್ ಆದಾಗ ಅದು ಸೆಟ್ಟಿಂಗ್ ತುಂಬ ಚೆನ್ನಾಗಾಗುತ್ತೆ. ನಮಗೆ ಒಳ್ಳೆ ರೀತಿ ಕ್ರಾಪ್ ಬರಬೇಕಂದ್ರೆ ಈ ರೀತಿಯಾಗಿ ಈ ಪ್ಯಾನಿಕಲ್ ಫಾರ್ಮೇಷನ್ ಆಗಬೇಕು. ಈ ಎಲ್ಲ ಬಳ್ಳಿಗಳಲ್ಲಿ ನೋಡ್ತಾ ಇದ್ದೀರಿ. ಇದು ನಾವು ಹಾಕೋ ಗೊಬ್ಬರಗಳ ಮೇಲೆ ಡಿಪೆಂಡ್ ಆಗುತ್ತೆ. ಗೊಬ್ಬರನ ನಾವು ಹಾಕೋ ಸೀಸನ್ ಕೂಡ ಬಹಳ ಮುಖ್ಯ. ಯಾಕೆ ಸೀಸನ್ ಮುಖ್ಯ ಅಂತ ಹೇಳಿದರೆ, ಗೊಬ್ಬರ ಹಾಕಿದ ಮೇಲೆ ಇದರಲ್ಲಿ ಚಿಗುರು ಬರುತ್ತೆ. ಪ್ರತಿ ಹೊಸ ಚಿಗುರಿಗೂ ಕೂಡ ಒಂದೊಂದು ಪ್ಯಾನಿಕಲ್ ಫಾರ್ಮೇಷನ್ ಆಗುತ್ತೆ. 1, 2 ಈ ರೀತಿ ಇದರಲ್ಲಿ ಪ್ಯಾನಿಕಲ್ ಫಾರ್ಮೇಷನ್ ಆಗುತ್ತೆ. ಅದರಲ್ಲಿ ನಂತರದಲ್ಲಿ ಸೆಟ್ಟಿಂಗ್ ಆಗುತ್ತೆ. ಉದ್ದವಾದ ಪ್ಯಾನಿಕಲ್ಸ್ ಬಂದಾಗ ನಮಗೆ ಹೆಚ್ಚು ಅದರಲ್ಲಿ ಸೆಟ್ಟಿಂಗ್ ಆಗಿಬಿಟ್ಟು ನಾವು ಹೆಚ್ಚು ಫಸಲು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ನಾವು ಮುಖ್ಯವಾಗಿ ಬೇರೆ ಗೊಬ್ಬರಗಳನ್ನು ಕೂಡ ನಾವು ಕೊಡ್ಬೋದು, ಸಾವಯವ ಗೊಬ್ಬರಗಳನ್ನು ಕೊಡ್ಬೋದು. ಸಾವಯವದಿಂದ ನಾವು ಈ ಥರ ಕಲ್ಟಿವೇಷನ್ ಮಾಡೋದ್ರಿಂದ ರೋಗಗಳಿಂದ ನಾವು ಸ್ವಲ್ಪ ದೂರ ಈ ಗಿಡಗಳನ್ನು, ಈ ಬಳ್ಳಿಗಳನ್ನು ರೋಗದಿಂದ ದೂರ ಇಡಲಿಕ್ಕೆ ಅನುಕೂಲ ಆಗುತ್ತೆ. ಇದರಲ್ಲಿ ನೀವು ನೋಡ್ಬೋದು, ಇದರ ಪ್ಯಾನಿಕಲ್ ಸಂಖ್ಯೆ ತುಂಬ ಜಾಸ್ತಿ ಇದೆ. ಬುಡದಲ್ಲಿ ನಾವು ಸಾಮಾನ್ಯವಾಗಿ ಅದಕ್ಕೆ ಒಂದು ಮಲ್ಚಿಂಗ್ ಮಾಡಿದ್ದೀವಿ. ಸಾವಯವ ಗೊಬ್ಬರ ಹಾಕಿಬಿಟ್ಟು ಬುಡದಲ್ಲಿ ಮಲ್ಚಿಂಗ್ ಮಾಡಿದ್ದೀವಿ. ಅಡಿಕೆ ಸೋಗೆ ಮತ್ತು ಸಿಪ್ಪೆಗಳಿಂದ ಮಲ್ಚಿಂಗ್ ಮಾಡಿದ್ದೀವಿ. ಮಳೆಗಾಲದ ಟೈಮ್ ಆದ್ದರಿಂದ ಈ ಬುಡನ ಸ್ವಲ್ಪ ಹೈಟಾಗಿ ನಾವು ಇಟ್ಟರೆ ತುಂಬ ಒಳ್ಳೆಯದು. ಅಂದರೆ ನೀರು ಏನು ಬರುತ್ತೆ, ಆ ಬಿದ್ದಂಥ ನೀರು ಬಸ್ದು ಅದು ಚರಂಡಿಗೆ ಹೋಗಬೇಕು. ಆ ನೀರಲ್ಲಿ ನಿಲ್ಲಬಾರ್ದು. ನೀರು ನಿಂತು ಬಿಟ್ಟರೆ ಸಾಮಾನ್ಯವಾಗಿ ಅಲ್ಲಿ ಬೇರೆ ರೀತಿಯ ಕೊಳೆ ಬರುವಂಥ, ಬೇರಿಗೆ ಕೊಳೆ ಬರುವಂಥ ಒಂದು ಸಂಭವಗಳು ಜಾಸ್ತಿ. ಸಾಮಾನ್ಯವಾಗಿ ಈ ಪೆಪ್ಪರ್ ಅಥವಾ ಏನು ಕಾಳುಮೆಣಸು ಬೆಳೆಯಲ್ಲಿ ಬಳ್ಳಿಯಲ್ಲಿರುವಂಥ ಅದಕ್ಕೆ ಬಹಳ ಮುಖ್ಯವಾಗಿದ್ದು ಬೇರುಗಳು. ಬೇರುಗಳನ್ನು ನಾವು ಸುರಕ್ಷಿತವಾಗಿ ನೋಡ್ಕೊಳ್ಳೋದು ಬಹಳ ಮುಖ್ಯ. ಬೇರುಗಳು ಆಹಾರವನ್ನು ಹೀರ್ಕೊಳ್ಳೋದ್ರ ಜೊತೆಗೆ ಬೇರುಗಳು ಇಡೀ ಬಳ್ಳಿಯ ಆರೋಗ್ಯವನ್ನು ನೋಡ್ಕೊಳ್ಳುತ್ತೆ. ಬೇರು ನಮಗೆ ಆರೋಗ್ಯವಾಗಿದ್ದರೆ ಬಳ್ಳಿ ಸಂಪೂರ್ಣ ಆರೋಗ್ಯವಾಗಿರುತ್ತೆ. ಆದ್ದರಿಂದ ಈ ರೀತಿಯಾದಂಥ ಬಳ್ಳಿಗಳನ್ನು ಮಾಡಬೇಕಾದ್ರೆ ನಾವು ಉತ್ತಮವಾದ ಸಾವಯವ ಗೊಬ್ಬರ, ಅದರಲ್ಲೂ ವಿಶೇಷವಾಗಿ ನಾನು ಹೇಳ್ತಾ ಇರೋದು ಅಕ್ಷಯ ಗೊಬ್ಬರವನ್ನು ಉಪಯೋಗಿಸೋದು ಬಹಳ ಒಳ್ಳೆಯದು. ಅದರಿಂದ ಒಳ್ಳೆ ರೀತಿಯಲ್ಲಿ ಈ ನಾವು ಕಾಳುಮೆಣಸಲ್ಲಿ ಫಸಲು ತೆಗಿಲಿಕ್ಕೆ ಸಾಧ್ಯ ಮತ್ತು ಆರೋಗ್ಯವಂತ ಬಳ್ಳಿಗಳನ್ನು ನಾವು ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ. ಇಲ್ಲಿರುವಂಥ ಎಲ್ಲ ಬಳ್ಳಿಗಳನ್ನು ನೀವು ನೋಡ್ಬೋದು. ಈ ಅಡಿಕೆ ಮಧ್ಯದಲ್ಲಿ ಹಾಕಿರುವಂಥದ್ದು, ಇದೇನು ಬೇರೆ ಮರಗಳಿಗೆ ಹಾಕಿರೋದಲ್ಲ. ಇದರಲ್ಲಿ ಎಲ್ಲದರಲ್ಲೂ ಕೂಡ ಕ್ರಾಪ್ ತುಂಬಾ ಚೆನ್ನಾಗಿದೆ. ಚೆನ್ನಾಗಿರಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತ ಹೇಳಿದರೆ ನಾವು ಉಪಯೋಗಿಸ್ತಿರುವಂಥ ಗೊಬ್ಬರ ಮತ್ತು ನಾವು ಅದಕ್ಕೆ ಮಾಡ್ತಾ ಇರುವಂಥ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ನಾವೇನು ಫಾಲೋ ಮಾಡ್ತೀವಿ. ಭಾರಿ ವಿಶೇಷವಾದ ಕೆಲಸ ಇರೋದ್ರಿಲ್ಲ, ಆದರೂ ಕೂಡ ಇದು ಬಹಳ ಸೂಕ್ಷ್ಮವಾದ ಬೆಳೆ ಆದ್ದರಿಂದ ನಾವು ಅದನ್ನು ಗಂಭೀರವಾಗಿ ತಗೊಂಡು ಕೆಲಸ ಮಾಡಿದ್ದೇ ಆದರೆ ಇದೊಂದು ಮಲೆನಾಡಿಗೆ ಬಹಳ ಉತ್ತಮವಾದಂಥ ಆದಾಯ ತರುವಂಥ ಬೆಳೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.